Davanagere ಜಿಲ್ಲೆ ಚನ್ನಗಿರಿ ತಾಲೂಕಿನ ನಲ್ಲೂರು ಗ್ರಾಮದ ಶಾದಿ ಮಹಲ್ನಲ್ಲಿ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಬಗ್ಗೆ ಕಾನೂನು ಅರಿವು ಮೂಡಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ತಾಲೂಕು ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ, ತಾಲೂಕು ಪಂಚಾಯಿತಿ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಗಿಡಕ್ಕೆ ನೀರೆರೆಯೋದರ ಮೂಲಕ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದಂಥ ಶಮಾ ಶ್ರೀವತ್ಸ ನೆರವೇರಿಸಿದ್ರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರೂಪಾ ಮಹಾರುದ್ರಪ್ಪ ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಕಾರ್ಯನಿರ್ವಹಣಾ ಅಧಿಕಾರಿ ಬಿಕೆ ಉತ್ತಮ್, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ನಿರ್ಮಲಾ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಚಂದ್ರಮತಿ, ಪಿಡಿಒ ಜಯಪ್ರಕಾಶ್, ಹಿರಿಯ ನ್ಯಾಯವಾದಿಗಳಾದ M Rajappa, K G Shivanand, R Babujan, ವಕೀಲರಾದ ಎಂಎಸ್ ಜಗದೀಶ್, ವಿಎ ಮಲ್ಲಿಕಾರ್ಜುನ್ ಆಗಮಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ವಕೀಲರಾದ ಪ್ರತಿಭಾ ಕೆಎಸ್ ಉಪನ್ಯಾಸವನ್ನ ನೀಡಿದ್ರು. ವರದಿ Nallur Mohammed Asif, A B News Kannada, Channagiri.
ಅಧ್ಯಕ್ಷರು ಬಾಲ್ಯ ವಿವಾಹ ನಿಷೇಧ ಆಗಿರ್ತಾರೆ, ಗ್ರಾಮಕ್ಕೆ ಕೂಡ ನಿಷೇಧ ಆಗಿರ್ತಾರೆ. ಸಂಬಂಧಪಟ್ಟ ಎಲ್ಲಾ ಇಲಾಖೆಗಳು, ಗ್ರಾಮ ಏನೋ ಬಹಳ ಮಹಿಳೆಗಳು ನಡೀತಾ ಇದೆ, ಗೊತ್ತಿದೆ ಅವರಿಗೆ ಈ ಬಾಲ್ಯ ವಿವಾಹ ಮಾಡೋದ್ರಿಂದ ಎಲ್ಲರೂ ಸಂತ್ರಸ್ತರಾಗ್ತೇವೆ ಅಂತ ಗೊತ್ತಿದ್ರು ಸಹ ಎಲ್ಲೋ ಒಂದ್ ಕಡೆ ಈ ರೀತಿಯ ಒಂದು ಪ್ರಕರಣ. ಸೊ ಹಾಗಾಗಿ ನಾವು ಏನು ಗ್ರಾಮ ಪಂಚಾಯತಿ ಅಂತ ಹೇಳ್ತೀವಿ, ಆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬಾಲ್ಯ
ಒಂದನೇ ತಾರೀಕಿಗೆ ಜಾರಿಗೆ ತಂದರು. ಯಾಕೆ ಈ ಕಾಯ್ದೆಯನ್ನ ಭಾರತದಲ್ಲಿ ಜಾರಿಗೆ ತಂದ್ರು? ನಮ್ಮ ದೇಶದಲ್ಲಿ ಅನಿವಾರ್ಯತೆ ಏನ್ ಹೋಗಿತ್ತು? ಈ ಕಾಯ್ದೆಯ ಆಗು ಹೋಗುಗಳೇನು ಅಂತ ಹೇಳಿ ತಿಳಿಸ್ಕೊಡ್ಲಿಕ್ಕೆ ಅಂತ ಹೇಳಿ ನಾವೆಲ್ಲರೂ ಇವತ್ತು ನೆರೆದಿದ್ದೀವಿ. ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಎರಡ್ ಸಾವಿರದ ಆರನ್ನ ಜಾರಿಗೆ ತರುವಂತ ಮೂಲ ಕಾರಣ ನಮ್ಮ ದೇಶದಲ್ಲಿ ಆಗ್ತಾ ಇದ್ದಂತ ಬಾಲ್ಯ ವಿವಾಹಗಳು. ಬಹುಶಃ ಎಲ್ರಿಗೂ ಗೊತ್ತಿರುತ್ತೆ, ಬಹಳಷ್ಟು ಕಡೆ ನೀವು ನೋಡಿರ್ತೀವಿ, ಟಿವಿಗಳಲ್ಲಿ ನೋಡಿರ್ತೀರಿ, ಸೀರಿಯಲ್ಗಳಲ್ಲಿ ನೋಡಿರ್ತೀರಿ, ಸಿನಿಮಾಗಳಲ್ಲಿ ನೋಡಿರ್ತೀರಿ. ಮಗು ಹುಟ್ಟಾ ಇದ್ದಾಗೇನೆ ಈ ಮಗು ನಮ್ಮನೆ ಸೊಸೆ, ಆಕೆ ಎಂಟೊಂಬತ್ತು ವರ್ಷ ಆಗ್ತಾ ಇದ್ದಾಗೇನೆ ಈಕೆಯನ್ನ ನಮ್ಮನೆ ಸೊಸೆ ಮಾಡ್ಕೋತೀವಿ ಅಂತ ಹೇಳಿ ಬಹಳಷ್ಟು ಕಡೆಗಳಲ್ಲಿ ಮದುವೆಗಳನ್ನ ಕೂಡ ನೆರವೇರಿಸ್ತಾರೆ. ಈ ವಿವಾಹವನ್ನ ನೆರವೇರಿಸೋದಿಕ್ಕೆ ಅಥವಾ ವಿವಾಹವನ್ನ ಮಾಡ್ಕೊಳ್ಳೋದಿಕ್ಕೆ ಮಹಿಳೆಗಾಗ್ಬೋದು ಅಥವಾ ಪುರುಷನಿಗಾಗ್ಬೋದು ವಯೋ ನಿಮಿತ್ತ ಕೆಲವೊಂದು ಸೂಕ್ತ ಸಮಯಗಳಿರುತ್ತೆ. ಮನುಷ್ಯನಲ್ಲಿ ದೇಹದ ಬೆಳವಣಿಗೆ ಯಾವ ಸಮಯಕ್ಕೆ ಪೂರ್ಣಗೊಳ್ಳುತ್ತೆ, ಅಲ್ಲಿಂದ ನಂತರ ಮನುಷ್ಯನ ಬೌದ್ಧಿಕ ಮಟ್ಟ, ದೈಹಿಕ ಮಟ್ಟ ಸ್ಥಿರತೆಯನ್ನ ಕಾಪಾಡಿಕೊಳ್ಳುತ್ತೆ. ಅದಾದ ನಂತರ ಜವಾಬ್ದಾರಿಗಳನ್ನ ತೆಗೆದುಕೊಳ್ಳಬೇಕು ಅಂತ ಹೇಳಿ ಕೆಲವೊಂದು ಕಾಯ್ದೆಗಳ ಜೊತೆಯಲ್ಲಿ ಈ ಕಾಯ್ದೆಯನ್ನ ಬಹಳ ವಿಶೇಷವಾಗಿ ಮಹಿಳೆಯರಿಗೆ, ಹೆಣ್ಮಕ್ಳಿಗೆ ಹದಿನೆಂಟು ವರ್ಷ ಪೂರ್ಣಗೊಂಡಿರ್ಬೇಕು, ಪುರುಷರಿಗೆ ಇಪ್ಪತ್ತೊಂದು ವರ್ಷ ಪೂರ್ಣಗೊಳ್ಬೇಕು. ಅದರ ಒಳಗಾಗಿ ಏನಾದ್ರೂ ಮದುವೆ ಆದಲ್ಲಿ ಆ ಮದುವೆಯನ್ನ ಕಾನೂನು ಬಾಹಿರ ಮದುವೆ ಅಂತ ಹೇಳಿ ಘೋಷಣೆ ಮಾಡಿ ಆ ಕಾನೂನನ್ನು ಉಲ್ಲಂಘಿಸಿದವರಿಗೆ ಎರಡು ವರ್ಷಗಳ ಕಾಲ ಸಜೆ ಹಾಗೂ ಒಂದು ಲಕ್ಷ ರೂಪಾಯಿ ದಂಡವನ್ನ ವಿಧಿಸಲಾಗುತ್ತೆ ಅಂತ ಹೇಳಿ ಈ ಕಾಯ್ದೆ ಮೂಲಕ ತಿಳಿಸ್ಕೊಂಡು ಬಂದಿದ್ದೀವಿ. ಕಾಯ್ದೆ ಇರುವಂತದ್ದು ಪ್ರತಿಯೊಬ್ಬರಿಗೂ ಗೊತ್ತಿದೆ. ಆದ್ರೆ ಕಾಯ್ದೆಯನ್ನು ಉಲ್ಲಂಘಿಸಿ ಎಷ್ಟೋ ಕಡೆಗಳಲ್ಲಿ, ಹಳ್ಳಿಗಳಲ್ಲಿ ಗೊತ್ತಿಲ್ಲದ ಹಾಗೆ ಮನೆಗಳಲ್ಲಿ, ಮನೆಗಳ ಒಳಗಡೆನೆ ಎರಡೇ ಫ್ಯಾಮಿಲಿಗಳು ಅಥವಾ ನಾಲ್ಕೇ ಫ್ಯಾಮಿಲಿಗಳು ಸೇರಿ ಮದುವೆಗಳನ್ನ ಮಾಡ್ತಾ ಇರುವಂತದ್ದು.